ಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಜಯತಿ ಹರಿರಚಿಂತ್ಯ ಸರ್ವದೇವೈಕವಂದ್ಯಃ ಪರಮಗುರುರಭೀಷ್ಟಾವಾಪ್ತಿತಃ ಸಜ್ಜನಾನಾಂ ನಿಖಿಲ ಗುಣಗಣಾರ್ಣೋ ನಿತ್ಯ ನಿರ್ಮುಕ್ತದೋಷಃ ಸರಸಿ ಶ್ರೀಪತಿರಮಾನದೂನಃ. ಧರ್ಮ ವಿಜ್ಞಾನ ವೈರಾಗ್ಯ ಪರಮೈಶ್ವರ್ಯಶಾಲಿನಃ ಆನಂದತೀರ್ಥ ಭಗವತ್ಪಾದಾನ್ ವಂದೇ ನಿರಂತರಂ. ಭವತಿ ಯದನುಭಾವಾದೇಡಮೂಕೋಪಿ ವಾಗ್ಮಿಃ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತೋ ಭವಂತು ಸರ್ವದೇವ ಹಿ. ನೌಮಿನ್ಯಾಯ ಸುಧಾಧಿಕೃಜ್ಜಮುನೀನ್ ಶ್ರೀಪಾದರಾಟ್ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮದ್ವಿಹರಾನ್ ಶ್ರೀವಾದಿರಾಜಾನಪಿ ವಂದೇಹಂ ಸವರಾನ್ ರಘೂತ್ತಮಗುರೂನ್ ವೈದದ್ಯವಾರಾಂ ನಿಧೀನ್ ಶ್ರೀ ಸತ್ಯವ್ರತ ರಾಘವೇಂದ್ರ ಮುನಿಪಾನ್ ಸದ್ಬೋಧ ಸಧ್ಯಾನಪಾನ್. ವಿದ್ಯಾಯಾಂ ವಿಬುಧಾಚಾರ್ಯಂ ವೇದಜ್ಞಾನಾಬ್ಧಿಚಂದಿರಂ ದುರ್ಮತಧ್ವಾಂತಮಾರ್ತಾಂಡಂ ಶ್ರೀ ಸತ್ಯಧ್ಯಾನಂ ಮುನಿಂ ಭಜೆ. ಸತ್ಯಾಭಿಜ್ಞಕರಾಬ್ಜೋತ್ಥಾನ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿನ್ಯಾಯ ಸುಧಾರತ. ಶಾಸ್ತ್ರೇಷು ಪಾರದೃಶ್ವಾನಂ ಶಾಸ್ತ್ರಜ್ಞೇಷು ಚ ವತ್ಸಲಂ ದೀನಭಕ್ತೋದ್ಧಾರಕರಂ ಶ್ರೀ ಸತ್ಯಾತ್ಮಾನಂ ಯತಿಂ ಭಜೆ. ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮ ಸದ್ಗುರುಂ. ಆಪಾದಮೌಲಿಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇತ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಹರಿ ಓಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಭೃಗುವಂಶಾತ್ ಪ್ರಭುತ್ತೇ ತತ್ವಯಾ ಮೇ ಕಥಿತಂ ಮಹತ್ ಆಖ್ಯಾನಮಖಿಲಂ ತಾತ ಭೃಶಂ ಪ್ರೀತೋಸ್ಮಿ ತೇ ನಘ. ಮಹಾಭಾರತದ ಆದಿಪರ್ವದಲ್ಲಿ ಪ್ರಾರಂಭದಲ್ಲಿ ಜನಮೇಜಯ ಮಹಾರಾಜರು ಮಾಡುವಂತಹ ಸರ್ಪಯಾಗಕ್ಕೆ ಅನೇಕ ಬ್ರಾಹ್ಮಣರೆಲ್ಲ ಒಂದು ಕಡೆ ಸೇರುತ್ತಾರೆ. ಸರ್ಪಯಾಗವನ್ನ ಪ್ರಾರಂಭವನ್ನು ಮಾಡ್ತಾರೆ. ಆ ಸರ್ಪಯಾಗವನ್ನ ಮಧ್ಯದಲ್ಲಿ ಸ್ಥಗಿತಗೊಳಿಸುವುದಕ್ಕಾಗಿ ಆಸ್ತೀಕ ಬ್ರಾಹ್ಮಣರು ಬಂದು ಅದರ ಮಧ್ಯದಲ್ಲಿ ಸ್ಥಗಿತಗೊಳಿಸಿ ಇದನ್ನ ಪೂರ್ಣಾಹುತಿಯಾಗಿ ಅವಭೃತ ಸ್ನಾನವನ್ನು ಮಾಡಿ ನಂತರದಲ್ಲಿ ನನ್ನ ಸ್ಮರಣೆ ಮಾಡಿದವನಿಗೆ ಯಾರಿಗೂ ಕೂಡ ಅರ್ಥಾತ್ ಆಸ್ತೀಕನ ಸ್ಮರಣೆ ಮಾಡಿದವನಿಗೆ ಯಾರಿಗೂ ಕೂಡ ಭಯ ಆಗುವುದಿಲ್ಲ ಅಂತನ್ನುವುದನ್ನು ಸೂಚನೆ ಕೊಟ್ಟು ಮುಂದೆ ತೆರಳುತ್ತಾರೆ. ಈ ಆಸ್ತೀಕನ ಆಖ್ಯಾನವನ್ನ ಯಾರು ಶ್ರವಣವನ್ನ ಮಾಡ್ತಾರೆ, ಯಾರು ಹೇಳ್ತಾರೆ, ಯಾರು ಕೇಳ್ತಾರೆ ನೋಡಿ, ಅವರೆಲ್ಲರಿಗೂ ಕೂಡ ಸರ್ವ ಪಾಪದಿಂದ ಮುಕ್ತರಾಗ್ತಾರೆ. ಇಷ್ಟದ ಅಭಿವೃದ್ಧಿ, ದೀರ್ಘಾಯುಷ್ಯ ಇತ್ಯಾದಿ ಎಲ್ಲ ಅನೇಕ ವಿಧವಾಗಿರತಕ್ಕಂತಹ ಫಲವನ್ನು ಹೊಂದುತ್ತಾರೆ ಅಂತನ್ನುವುದನ್ನು ತಿಳಿಸಿ, ತದನಂತರದಲ್ಲಿ ಮಹಾಭಾರತದ ಕಥೆಯನ್ನ ಮೂಲಭೂತವಾಗಿ ಜನಮೇಜಯ ಮಹಾರಾಜರು ವೇದವ್ಯಾಸ ದೇವರಿಂದ ಕೇಳ್ತಾ ಇದ್ದಾರೆ. ಇಷ್ಟೆಲ್ಲ ಆ ಸರ್ಪಯಾಗ ಅರ್ಧಕ್ಕೆ ಅದು ಪೂರ್ಣವಾಯಿತು. ಅರ್ಥಾತ್ ಆಹುತಿಗಳು ಅಷ್ಟಕ್ಕೆ ನಿಂತುಕೊಂಡು ಪೂರ್ಣ ಹೋಮ ಮುಗಿದಾದ ಮೇಲೆ ಅವರು ಜನಮೇಜಯ ಮಹಾರಾಜ ತನ್ನ ಮನೆಗೆ ತಾನು ತೆರಳುತ್ತಾನೆ. ತನ್ನ ಮನೆಗೆ ತೆರಳೋದಷ್ಟೇ ಅಲ್ಲದೇನೆ ಮುಂದೆ ಹಂತತೆ ಕಥಯಿಷ್ಯಾಮಿ ಮಹಾ ಆಖ್ಯಾನಮುತ್ತಮಂ, ವೇದವ್ಯಾಸ ದೇವರು ಕೂಡ ಬರ್ತಾರಂತೆ. ವೇದವ್ಯಾಸ ದೇವರು ಕೂಡ ಬಂದು ಜನಮೇಜಯ ಮಹಾರಾಜನಿಗೆ ಭೇಟಿಯಾಗಿ ಹೋಗ್ತಾ ಇದ್ದಾರೆ. ಭೇಟಿಯಾಗುವುದಕ್ಕೆ ಆ ಬಂದಿರತಕ್ಕಂತಹ ವೇದವ್ಯಾಸ ದೇವರಿಗೆ ಪ್ರಾರ್ಥನೆ ಮಾಡ್ತಾ ಇದ್ದಾರೆ ಜನಮೇಜಯ ಮಹಾರಾಜರು. ಸ್ವಾಮಿ, ನೀವು ಬಂದಿದ್ದೀರಿ, ತುಂಬಾ ಸಂತೋಷ ಆಯಿತು ಅಂತ ಹೇಳಿ ಸ್ವಾಗತವನ್ನು ಹೇಳಿ ಅವರಿಗೆ ವಿಶೇಷವಾಗಿ ಹೇಳ್ತಾರೆ, ಪಾದ್ಯಮಾಚಮನೀಯಂ ಚ ರಾಜ್ಯಂ ಗಾಂ ಚ ವಿಧಾನತಃ. ಬಂದಿರತಕ್ಕಂತಹ ವೇದವ್ಯಾಸ ದೇವರಿಗೆ ಪಾದ ಪ್ರಕ್ಷಾಳನಾದಿಗಳನ್ನ ಅವರಿಗೆ ಸಲ್ಲಿಸಬೇಕಾಗಿರತಕ್ಕಂತಹ ಗೌರವವನ್ನೆಲ್ಲವನ್ನೂ ಕೂಡ ಸಲ್ಲಿಸಿ ಆಗ ಹೇಳ್ತಾ ಇದ್ದಾರೆ, ನೀವು ಆಚಮನ ತೆಗೆದುಕೊಂಡಿದ್ದೀರಿ, ಇನ್ನ ನಿಧಾನವಾಗಿ ಕೂತುಕೊಂಡು ಪಾಂಡವರು ಆ ವಂಶದಲ್ಲಿ ಬಂದಿರತಕ್ಕಂತಹ ಈ ಜನಮೇಜಯ ಮಹಾರಾಜ ಕೇಳ್ತಾ ಇದ್ದಾನೆ, ಸ್ವಾಮಿ, ನನ್ನ ಪೂಜೆಯನ್ನು ಸ್ವೀಕಾರ ಮಾಡಿದ್ದೀರಿ, ನಾನು ಕೆಲವು ಗೋದಾನವನ್ನು ಕೊಟ್ಟೆ, ಅದರಿಂದಲೂ ಕೂಡ ಸಂತುಷ್ಟರಾಗಿದ್ದೀರಿ ಅಂತ ಎಲ್ಲ ಹೇಳಿ ಆದ್ಮೇಲೆ ವೇದವ್ಯಾಸ ದೇವರು ಜನಮೇಜಯ ಮಹಾರಾಜನಿಗೆ ಕುಶಲ ಪ್ರಶ್ನೆಯನ್ನು ಮಾಡ್ತಾ ಇದ್ದಾರೆ. ಕುಶಲ ಪ್ರಶ್ನೆಯನ್ನು ಮಾಡ್ತಾ ಇದ್ದಾರೆ, ಏನು ಚೆನ್ನಾಗಿದ್ದೀರಾ, ನಿಮ್ಮ ಸಾಧನೆ ಹೇಗೆ ನಡೀತಾ ಇದೆ, ನಿಮ್ಮ ರಾಜ್ಯಭಾರ ಹೇಗೆ ನಡೀತಾ ಇದೆ. ಸರ್ವಜ್ಞನಾಗಿರತಕ್ಕಂತಹ ಭಗವಂತ ಎಲ್ಲ ಗೊತ್ತಿದ್ರೂ ಕೂಡ ಸಾಮಾನ್ಯನಾದ ವ್ಯಕ್ತಿಗೆ ಯಾವ ರೀತಿಯಾಗಿ ಸಹಜವಾಗಿ ಮೊದಲನೇ ಭೇಟಿಯಾದಾಗ ಯಾವ ರೀತಿಯಾಗಿ ಕುಶಲ ಪ್ರಶ್ನೆಗಳನ್ನು ಮಾಡಬೇಕೋ ಆ ನಿಟ್ಟಿನಲ್ಲಿ ವೇದವ್ಯಾಸ ದೇವರು ಮಾಡ್ತಾ ಇದ್ದಾರೆ. ಮಾಡಿ ಆದ ಮೇಲೆ ಜನಮೇಜಯ ಮಹಾರಾಜರು ಕೂಡ ನಿಮ್ಮ ಅನುಗ್ರಹದಿಂದ ತುಂಬಾ ನಾನು ಚೆನ್ನಾಗಿದ್ದೇನೆ ಅಂತನ್ನೋದನ್ನು ಹೇಳಿ, ತದನಂತರದಲ್ಲಿ ಏನಾಗತ್ತೆ ಅಂದ್ರೆ ಜನಮೇಜಯ ಪ್ರಶ್ನೆಯನ್ನು ಮಾಡ್ತಾ ಇದ್ದಾನೆ, ಸ್ವಾಮಿ, ನೀವು ಪಾಂಡವರನ್ನ ಕೌರವರನ್ನ ಪ್ರತ್ಯಕ್ಷವಾಗಿ ನೋಡಿದವರು ನೀವಿಬ್ಬರೂ ಕೂಡ. ಕುರುಣಾಂ ಪಾಂಡವಾನಾಂ ಚ ಭವಾನ್ ಪ್ರತ್ಯಕ್ಷ ದರ್ಶಿನ ಮಾಂ ತೇಷಾಂ ಚರಿತುಮಿಚ್ಛಾಮಿ ಕಥ್ಯತಾಂ ಇಹತ್ವಯ, ನೀವು ವಿಸ್ತಾರವಾಗಿ ಆ ಪಾಂಡವರ ಕಥೆಯನ್ನು ನಮಗೆ ಹೇಳಬೇಕು, ಯಾಕಂದ್ರೆ ನೀವು ಪ್ರತ್ಯಕ್ಷವಾಗಿ ನೋಡಿದವರಿದ್ದೀರಿ. ಆದ್ದರಿಂದಾಗಿ ಅಷ್ಟೇ ಅಲ್ಲದೆ ಅವರಿಬ್ಬರಲ್ಲಿ ಯಾಕೆ ವೈಷಮ್ಯ, ಯಾಕೆ ಬೇರೆ ತರಹ ಒಂದು ವ್ಯತ್ಯಾಸ ಆಯಿತು, ಅಷ್ಟೇ ಅಲ್ಲದಲ್ಲಿ ಪ್ರಾಣವನ್ನೇ ಕಳೆದುಕೊಂಡು ಹೋಗುವಂತಹ ಘನಘೋರವಾಗಿರತಕ್ಕಂತಹ ಯುದ್ಧವಾದರೂ ಆಗ್ಲಿಕ್ಕೆ ಏನ್ ಕಾರಣ ಇತ್ಯಾದಿಯಾಗಿ ಪ್ರತ್ಯಕ್ಷ ದರ್ಶಿಗಳ ನೀವಾಗಿದ್ದೀರಿ. ಅದಕ್ಕಾಗಿ ಆ ಕಥೆಯನ್ನು ನಮಗೆ ವಿಶೇಷವಾಗಿ ತಿಳಿಸಿಕೊಡಬೇಕು ಅಂತ ಹೇಳಿದಾಗ ವೇದವ್ಯಾಸ ದೇವರಲ್ಲಿ ಆಸೀನರಾಗಿದ್ದುಕೊಂಡು ಅವರೇನು ಮಾತನಾಡೋದಿಲ್ಲ. ಅವರ ಶಿಷ್ಯರಾಗಿರತಕ್ಕಂತಹ ವೈಶಂಪಾಯನರಿಗೆ ಕರೀತಾ ಇದ್ದಾರೆ ವೇದವ್ಯಾಸ ದೇವರು. ವೇದವ್ಯಾಸ ದೇವರು ವೈಶಂಪಾಯನರಿಗೆ ಕರೆದು ಹೇಳ್ತಾರೆ, ನಾನು ನಿಮಗೆ ಮಹಾಭಾರತವನ್ನ ಸಮಗ್ರವಾಗಿ ಪ್ರಾರಂಭದಿಂದ ಎಲ್ಲಿಯ ಅಂದ್ರೆ ಅರ್ಥಾತ್ ಮಹಾಭಾರತ ಇದೇ ವೇದವ್ಯಾಸ ದೇವರ ಜನ್ಮದಿಂದ ಪ್ರಾರಂಭ ಆಗತ್ತೆ. ಆ ಪ್ರಾರಂಭವಾಗಿ ನನ್ನ ಜನ್ಮದಿಂದ ಪ್ರಾರಂಭ ಆಯ್ತು. ಜೊತೆಗೆ ನಾನಾ ರಾಜರ ಯಾವ ಯಾವ ರೀತಿಯಾಗಿ ಅವರೆಲ್ಲ ಹುಟ್ಟಿ ಬಂದರು, ಅವರ ಪೂರ್ವ ವೃತ್ತಾಂತವೇನು, ಅವರ ಪೂರ್ವ ಜನ್ಮದಲ್ಲಿ ಏನಾಗಿತ್ತು, ಎಲ್ಲ ಕಥೆಯನ್ನು ನಿಮಗೆ ವಿಸ್ತಾರವಾಗಿ ಹೇಳಿದ್ದೇನೆ. ಅದರಿಂದಾಗಿ ಯಾವ ರೀತಿಯಾಗಿ ನಾನು ನಿಮಗೆ ಹೇಳಿದ್ದೇನೋ ಅದೇ ರೀತಿಯಾಗಿ ಈ ಜನಮೇಜಯನ ಕುರಿತು ನೀವು ಮಹಾಭಾರತವನ್ನು ಸಂಪೂರ್ಣವಾಗಿ ಹೇಳಬೇಕು ಅಂತ ವೇದವ್ಯಾಸ ದೇವರು ವೈಶಂಪಾಯನನಿಗೆ ಆಜ್ಞೆಯನ್ನ ಮಾಡ್ತಾರೆ. ಆಜ್ಞೆಯನ್ನು ಮಾಡಿದಾಗ ಆಗಲಿ ಅಂತ ಹೇಳಿ ಆಗ ವೈಶಂಪಾಯನರು ಜನಮೇಜಯ ಮಹಾರಾಜರಿಗೆ ಸಮಗ್ರವಾಗಿರತಕ್ಕಂತಹ ಮಹಾಭಾರತದ ಕಥೆಯನ್ನು ನಿರೂಪಣೆ ಮಾಡಲು ಪ್ರಾರಂಭವನ್ನು ಮಾಡ್ತಾರೆ. ಪ್ರಾರಂಭವನ್ನು ಮಾಡಬೇಕಾದಾಗ ವೈಶಂಪಾಯನರು ಹೇಳ್ತಾರೆ ನೋಡಿ, ಸಂಕ್ಷೇಪವಾಗಿ, ಅತೀ ಸಂಕ್ಷೇಪವಾಗಿ ಮಹಾಭಾರತದ ಅಮೂಲಾಗ್ರದ ಕಥೆಯನ್ನು ಹೇಳಿ ಮುಗಿಸಿಬಿಡ್ತಾರೆ. ಅಂದ್ರೆ ಕೆಲವೇ ಶ್ಲೋಕದಲ್ಲಿ ವೇದವ್ಯಾಸ ದೇವರ ಜನನ, ಪಾಂಡವರ ಕೌರವರ ಜನನ, ದುಷ್ಟದ್ಯುಮ್ನ ಭೀಷ್ಮಾದಿಗಳ ಜನನ, ತದನಂತರದಲ್ಲಿ ಬೆಳವಣಿಗೆ, ಅವರು ಕಾಡಿನಲ್ಲಿ ಬೆಳೆದದ್ದು, ಜೊತೆಗೆ ಅದರಲ್ಲಿ ಸಮಗ್ರವಾಗಿರತಕ್ಕಂತಹ ಕಾಂಡವದಹನ, ಐಶ್ವರ್ಯವನ್ನ ಸಂಗ್ರಹ ಮಾಡಿದ್ದು, ಜೂಜಾಟ, ವನಕ್ಕೆ ತೆರಳಿದ್ದು, ಅಲ್ಲಿ ಕಷ್ಟವನ್ನು ಅನುಭವಿಸಿದ್ದು, ವಿರಾಟ ನಗರದಲ್ಲಿ ಆಸ್ಥಾನದಲ್ಲಿ ಏಕಾಂತದಲ್ಲಿ ವಾಸವಾಗಿರತಕ್ಕಂತಹದ್ದು, ಅಜ್ಞಾತವಾಸವನ್ನ ಮಾಡಿ ತದನಂತರದಲ್ಲಿ 5 ಗ್ರಾಮಗಳ ಪುಟ್ಟ ಗ್ರಾಮಗಳನ್ನು ಕೊಟ್ಟರೂ ಸಾಕು, ನಾವು ನೆಮ್ಮದಿಯಿಂದ ಇರ್ತೇವೆ ಅಂತ ಕೃಷ್ಣನ ಮುಖಾಂತರ ಹೇಳಿ ಕಳಿಸಿದಾಗಲೂ ಕೂಡ ಅದನ್ನು ಒಪ್ಪದೇ ಇರುವಂತಹ ದುರ್ಯೋಧನನ ಆ ದುಷ್ಟತನದ ಮಾತಿಗೆ ಭೀಮಾದಿಗಳೆಲ್ಲರೂ ಮೊದಲೇ ಸಿದ್ಧರಾಗಿರುತ್ತಾರೆ. ಅವನು ಒಪ್ಪೋದಿಲ್ಲ, ಯುದ್ಧ ನಡೆಯಲೇಬೇಕು ಅಂತ ಹೇಳಿ ಅಂತಹ ಯುದ್ಧಕ್ಕೆ ಸನ್ನದ್ಧರಾಗಿ ಘನಘೋರವಾಗಿರತಕ್ಕಂತಹ ಈ ಯುದ್ಧ ನಡೆಯುತ್ತೆ. ಅದು ಅಣ್ಣ ತಮ್ಮಂದರ ಯುದ್ಧವಲ್ಲ, ಧರ್ಮದ ಯುದ್ಧ. ಆ ರೀತಿಯಾಗಿ ಆ ಧರ್ಮದ ಯುದ್ಧದಲ್ಲಿ ಧರ್ಮ ಪ್ರತೀಕರಾಗಿರತಕ್ಕಂತಹ ಪಾಂಡವರಿಗೆ, ಅರ್ಥಾತ್ ನಿನ್ನ ತಾತಂದಿರಬ್ಬರಿಗೆ ಎಲ್ಲರಿಗೂ ಕೂಡ ವಿಶೇಷವಾಗಿ ಜಯ ಅಂತನ್ನೋದು ಸಿಗತ್ತೆ ಅಂತನ್ನೋದನ್ನು ಸಂಕ್ಷೇಪವಾಗಿ ನಮಗೆ ತಿಳಿಸಿಕೊಟ್ಟು ಬಿಡ್ತಾರೆ.
ಇಷ್ಟೆಲ್ಲ ತಿಳಿಸಿಕೊಟ್ಟಾದ ಮೇಲೆ ಹೇಳ್ತಾ ಇದ್ದಾನೆ, ಸ್ವಾಮಿ, ಆದ್ರೆ ವೈಶಂಪಾಯನರೇ, ಈ ಮಹಾಭಾರತದ ಕಥೆಯನ್ನ ವಿಸ್ತಾರ ಮಾಡಿ ನಮಗೆ ಹೇಳಿ ಅಂತ ಹೇಳಿದಾಗ ಮಹಾಭಾರತ ಬಹಳ ಸುಂದರವಾಗಿ ಪ್ರಾರಂಭ ಆಗತ್ತೆ. ಅದರಲ್ಲಿಯೂ ಕೂಡ ಆದಿಪರ್ವದಲ್ಲಿ ಎಲ್ಲಾ ರಾಜರು ಯಾವ ರೀತಿಯಾಗಿ ಅವತಾರವನ್ನು ಮಾಡಿ ಹುಟ್ಟಿ ಬಂದರು, ಜೊತೆಗೆ ವಿಶೇಷವಾಗಿ ವೇದವ್ಯಾಸ ದೇವರು ಅವತಾರ ಮಾಡುವುದಕ್ಕೆ ಮೂಲ ಕಾರಣಗಳೇನು, ಅವರು ಅವತಾರವನ್ನು ಮಾಡಿ ಆದ ಮೇಲೆ ಏನೆಲ್ಲ ಜಗತ್ತಿಗೆ ಒಳಿತಾಯಿತು ಇತ್ಯಾದಿಯಾಗಿ ವಿವರಣೆಯನ್ನು ಕೊಡ್ತಾ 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 ಮಹಾಭಾರತದ ಪ್ರಾರಂಭದಲ್ಲಿ ಯಾವ ರೀತಿಯಾಗಿ ದೇವತೆಗಳು ಮನುಷ್ಯರಾಗಿ ರಾಜರಾಗಿ ಅವತಾರವನ್ನು ಮಾಡಿದರು, ರಾಕ್ಷಸರು ಯಾವ ರೀತಿಯಾಗಿ ಅವತಾರವನ್ನು ಮಾಡಿದರು ಅಂತನ್ನೋದನ್ನ ನಮಗೆ ತಿಳಿಸಿಕೊಡ್ತಾ ಇದ್ದಾರೆ. ಈಗ ಹೇಳ್ತಾ ಇರಬೇಕಾದಾಗ ವಿಶೇಷವಾಗಿ ನಾರಾಯಣನಿಂದಾಗಿ ಬ್ರಹ್ಮದೇವರು ಜನಿಸಿದ್ದಾರೆ. ಬ್ರಹ್ಮದೇವರಿಂದಾಗಿ ಮರೀಚಿ ಋಷಿಗಳು ಮತ್ತು ದಕ್ಷ ಪ್ರಜಾಪತಿ ಇಬ್ಬರು ಕೂಡ ಹುಟ್ಟಿ ಬಂದರು. ಬ್ರಹ್ಮದೇವರ ಅಂಗುಷ್ಠದಿಂದ ದಕ್ಷ ಪ್ರಜಾಪತಿ ಹುಟ್ಟಿ ಬರ್ತಾನೆ. ಆಮೇಲೆ ನೇತ್ರದಿಂದ, ಬ್ರಹ್ಮದೇವರ ಕಣ್ಣಿನಿಂದಾಗಿ ಮರೀಚಿ ಋಷಿಗಳು ಹುಟ್ಟಿ ಬರ್ತಾರೆ. ಮರೀಚಿಯ ಮಕ್ಕಳೇ ಕಶ್ಯಪರು. ಆ ರೀತಿಯಾಗಿ ಅಷ್ಟೇ ದಕ್ಷನ ಮಗಳು ಅದಿತಿ. ಈ ರೀತಿಯಾಗಿ ಮರೀಚಿಯ ಮಗ ದಕ್ಷನ ಮಗಳನ್ನ ಮದುವೆಯನ್ನ ಮಾಡಿಕೊಳ್ತಾರೆ. ಆ ಕಶ್ಯಪರಿಗೆ ಅದಿತಿಯಲ್ಲಿ ವಿವಸ್ವಾನ್ ಅಂತ ಮಗ ಹುಟ್ಟುತ್ತಾನೆ. ವಿವಸ್ವಾನ ಅವನ ಮಗಳು ಇಳಾನ್ನ ಮದುವೆಯನ್ನು ಮಾಡಿಕೊಡ್ತಾನೆ. ಪುರೂರವ, ಆ ಪುರೂರವನ ಮಗನೇ ಆಯು, ಆಯುವಿನ ಮಗನೇ ನಹುಷ, ನಹುಷನ ಮಗನೇ ಯಯಾತಿ ಇತ್ಯಾದಿಯಾಗಿ ಸಮಗ್ರವಾಗಿರತಕ್ಕಂತಹ ವಂಶಾವಳಿಯನ್ನೆಲ್ಲವನ್ನೂ ಹೇಳುತ್ತಾರೆ. ಇನ್ನು ಮುಂದೆ ಮಹಾಭಾರತದಲ್ಲಿ ಪ್ರಾರಂಭದಲ್ಲಿ ಯಯಾತಿಯ ಕಥೆಯನ್ನು ವಿಸ್ತಾರವಾಗಿ ಹೇಳುವಂತ ಕೇಳಿದಾಗ ಮುಂದೆ ವಿಸ್ತಾರವಾಗಿ, ಅತ್ಯಂತ ವಿಸ್ತಾರವಾಗಿ, ಅತ್ಯಂತ ವಿಸ್ತಾರವಾಗಿರತಕ್ಕಂತಹ ಕಥೆ ಮಹಾಭಾರತದ ಕಥೆ ಅದು ಬರುತ್ತೆ. ಅದಕ್ಕಿಂತಲೂ ವಿಶೇಷವಾಗಿ ಸಾಕ್ಷಾತ್ ಜ್ಞಾನ ಸ್ವರೂಪಿಯಾಗಿರತಕ್ಕಂತಹ ಜ್ಞಾನಾನಂದಾತ್ಮಕವಾದ ದೇಹವನ್ನು ಪಡೆದಿರುವಂತಹ ವೇದವ್ಯಾಸ ದೇವರು ಭೂಮಿಯಲ್ಲಿ ಎಲ್ಲ ಕಡೆಗೂ ಕೂಡ ಅಜ್ಞಾನ ಆವರಿಸಿ ಬಿಟ್ಟಿದೆ, ಎಲ್ಲಿಯೂ ಜ್ಞಾನದ ಹೆಸರೇ ಇಲ್ಲ. ಅಂತಹ ಸಂದರ್ಭದಲ್ಲಿ ಎಲ್ಲರಿಗೂ ಅಜ್ಞಾನ, ವಿಪರೀತ ಜ್ಞಾನ, ಭ್ರಾಂತಿ, ಸಂಶಯ, ಹೀಗೆ ನಾನಾ ತರಹದ ಅಜ್ಞಾನದಿಂದ ತುಂಬಿಕೊಂಡಿರತಕ್ಕಂತಹ ಏನು ಜನರಿದ್ದಾರೆ ನೋಡಿ, ಅವರೆಲ್ಲರಿಗೂ ಕೂಡ ಏನ್ ತೊಂದರೆ ಆಗೋದು ಅಷ್ಟೇ ಅಲ್ಲದೇನೆ ವಿಶೇಷವಾಗಿ ಅನರ್ಥ ಆಗ್ತಾ ಇದೆ, ಅಂಧಂತಮಸ್ಸಿಗೆ ಹೋಗ್ತಾ ಇದ್ದಾರೆ ಜ್ಞಾನವನ್ನು ಪಡೆಯದೇನೆ. ಅದಕ್ಕಾಗಿ ದೇವಾದಿ ದೇವತೆಗಳೆಲ್ಲರೂ ಕೂಡ ಹೋಗಿ ವಿಶೇಷವಾಗಿ ಬ್ರಹ್ಮದೇವರಿಂದ ಕರೆದುಕೊಂಡು ಬ್ರಹ್ಮದೇವರ ಮುಖಾಂತರ ಪರಮಾತ್ಮನನ್ನ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಪರಮಾತ್ಮ ಭಗವನ್ ಸ್ವಾಮಿ, ಜ್ಞಾನವನ್ನು ಉದ್ಧಾರ ಮಾಡುವುದಕ್ಕಾಗಿ, ಸ್ಪಷ್ಟವಾದ ಜ್ಞಾನವನ್ನು ಕೊಡುವುದಕ್ಕಾಗಿ ನೀನು ಭೂಮಿಯ ಮೇಲೆ ಅವತಾರವನ್ನು ಮಾಡಬೇಕು ಅಂತ ದೇವಾದಿ ದೇವತೆಗಳೆಲ್ಲರೂ ಕೂಡ ಕೇಳಿಕೊಂಡಿದ್ದಾರೆ. ಅಷ್ಟೇ ಅಲ್ಲದೇನೆ ಕಲಿ ಅದೃಶ್ಯನಾಗಿ ಅಜ್ಞಾನದಲ್ಲಿ ತೊಡಗಿ ಎಲ್ಲರ ಮನಸ್ಸನ್ನ ಹಾಳು ಮಾಡ್ತಾ ಇದ್ದಾನೆ, ಅಜ್ಞಾನವನ್ನ ತೊಡಗಿಸಿದ್ದಾನೆ ಅಂತ ಹೇಳಿದಾಗ ಆ ಸಂದರ್ಭದಲ್ಲಿ ವಿಶೇಷವಾಗಿ ಪರಾಶರರಲ್ಲಿ ನಮ್ಮ ವೇದವ್ಯಾಸ ದೇವರು ಅವತಾರವನ್ನು ಮಾಡ್ತಾರೆ ಅಂತನ್ನುವಂತಹ ಕಥಾಭಾಗವನ್ನು ಹೇಳ್ತಾರೆ. ಮಹಾಭಾರತ ತುಂಬಾ ವಿಸ್ತಾರವಾಗಿ ಹೇಳಿದ್ದನ್ನ ಅತ್ಯಂತ ಸಂಕ್ಷೇಪವಾಗಿ ತಿಳಿದುಕೊಳ್ಳಿಕ್ಕೆ ಪ್ರಯತ್ನವನ್ನು ನಾವು ಮಾಡೋಣ. ವಿಶೇಷವಾಗಿ ವಸು ಎನ್ನುವಂತಹ ಚಕ್ರವರ್ತಿ, ಆ ವಸು ಎನ್ನುವಂತಹ ಚಕ್ರವರ್ತಿಗೆ ಪುಣ್ಯವತಿಯಾಗಿರತಕ್ಕಂತಹ ಒಬ್ಬ ಮಗಳಿದ್ದಾಳೆ. ಅದು ಹೇಗೆ ಅಂತಂತಂದರೆ, ಅವನು ಬೇಟೆಗಾಗಿ ಕಾಡಿನಲ್ಲಿ ಸಂಚಾರವನ್ನು ಮಾಡ್ತಾ ಇರುತ್ತಾನೆ. ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಆಗ ಒಂದು ಘೋರವಾಗಿರತಕ್ಕಂತಹ ಕೆಲಸ ಆಗತ್ತೆ. ಆ ಸಂದರ್ಭದಲ್ಲಿ ವಿಶೇಷವಾಗಿರತಕ್ಕಂತಹದ್ದನ್ನ ಅದನ್ನ ತೆಗೆದುಕೊಂಡು ಮಹಾನುಭಾವನಾಗಿರತಕ್ಕಂತಹ ವೇದವ್ಯಾಸ ದೇವರು ಅಲ್ಲಿ ಅದು ನದಿಯಲ್ಲಿ ಮಕ್ಕಳನ್ನು ಕೊಡುವಂತಹ ಆ ವೀರ್ಯ ಪತನ ಆಗತ್ತೆ. ಮೀನ ಅದನ್ನ ಗ್ರಹಣ ಮಾಡಿದಾಗ ಆ ಮೀನ ಹಿಡಿಯುವ ವ್ಯಕ್ತಿ ಬರ್ತಾನೆ. ಮೀನ ಹಿಡಿಯುವ ವ್ಯಕ್ತಿ ಬಂದು ಅದನ್ನ ತೆಗೆದುಕೊಂಡು ಹೋಗ್ತಾನೆ. ಅದನ್ನ ತೆಗೆದುಕೊಂಡು ಹೋದಾಗ ಅಲ್ಲಿ ಸಿಗುವಂತಹದ್ದೇ ಏನಪ್ಪಾ ಅಂತಂತಂದ್ರೆ ಅವನಿಗೆ ಗಂಡು ಮತ್ತು ಹೆಣ್ಣು. ಆ ಗಂಡನ್ನ ರಾಜನಿಗೆ ಒಯ್ದು ಕೊಡ್ತಾನೆ, ಹೆಣ್ಣನ್ನು ಕೊಡ್ತಾನೆ. ಎರಡನ್ನೂ ಕೊಟ್ಟಾಗ ರಾಜ ತಾನು ಮಾತ್ರ ಇಟ್ಟುಕೋತಾನೆ, ಗಂಡನ್ನ ಇಟ್ಟುಕೋತಾನೆ, ಹೆಣ್ಣನ್ನ ಇವನಿಗೆ ಕೊಟ್ಟು ಕಳಿಸ್ತಾನೆ. ಈ ರೀತಿಯಾಗಿ ವಿಸ್ತಾರವಾಗಿರತಕ್ಕಂತಹ ದೊಡ್ಡದಾದ ಕಥೆ ಇದೆ. ಇಷ್ಟೆಲ್ಲ ಆದ ಮೇಲೆ ವಿಶೇಷವಾಗಿರತಕ್ಕಂಥದ್ದನ್ನ ಅವಳು ದೊಡ್ಡವಳಾದ ಮೇಲೇನೆ ಅವಳು ಸತ್ಯವತಿ ಸತ್ಯವತಿ ಅಂತ ಅವಳಿಗೆ ಕರೆಯುವಂತಹದ್ದು. ಅವಳಿಗೆ ಮತ್ಸ್ಯಗಂಧೆ ಅಂತೂ ಕೂಡ ಕರೀತಾ ಇರ್ತಾಳೆ. ಯಾಕೆ ಅಂತಂದ್ರೆ ಅವಳು ಎಲ್ಲಿ ಇರ್ತಾಳೆಯೋ ಅದರ ಸುತ್ತಲೂ ಕೂಡ ಮತ್ಸ್ಯಗಂಧೆ ಅಂತ ಮೀನಿನ ವಾಸನೆ ಬರ್ತಾ ಇರುತ್ತೆ. ಅದರಿಂದಾಗಿ ಮತ್ಸ್ಯಗಂಧೆ ಅಂತ ಅವಳನ್ನ ಕರೀತಾರೆ. ಅವಳು ಯಾವಾಗಲೂ ಕೂಡ ನೀರಿನಲ್ಲಿ ಕೆರೆ ದಂಡೆಗೆ, ನದಿ ದಂಡೆಗೆ ಇದ್ದುಕೊಂಡು, ಯಮುನಾ ನದಿ ದಂಡೆಗೆ ಇದ್ದುಕೊಂಡು ಬಂದಿರುವಂತಹ ಎಲ್ಲ ಪ್ರಯಾಣಿಕರಿಗೆ ನದಿಯನ್ನು ದಾಟಿಸುವ ಕೆಲಸವನ್ನು ಮಾಡ್ತಾ ಇರ್ತಾಳೆ. ಅಂತಹ ಸಂದರ್ಭದಲ್ಲಿ ಪರಾಶರರು ಬಂದು ಅವರನ್ನ ನದಿ ದಾಟಿಸ್ಲಿಕ್ಕೆ ಹೋದಾಗ ನೀರಿನ ಮಧ್ಯದಲ್ಲಿ ಅವಳನ್ನ ಕಂಡು ಮೋಹಿತರಾಗಿ ಆಗಲೇನೆ ಅವರ ಸಂಪರ್ಕದಿಂದಲೇನೆ ಅವತಾರವನ್ನು ಮಾಡಿರ್ತಕ್ಕಂಥವರು ವೇದವ್ಯಾಸ ದೇವರು. ತಕ್ಷಣದಲ್ಲಿ ಅವತಾರವನ್ನು ಮಾಡಿ ತಕ್ಷಣಕ್ಕೆ ದೊಡ್ಡವರಾಗ್ತಾರೆ. ದೊಡ್ಡವರಾಗಿ ಪರಾಶರರಿಗೆ ಹೇಳ್ತಾರೆ, ನನಗೆ ಉಪನಯನವನ್ನ ಮಾಡಿ ಅಂತ ಹೇಳ್ತಾರೆ. ಉಪನಯನವನ್ನ ಮಾಡಿ ಅಂತ ಹೇಳಿದಾಗ ತಕ್ಷಣದಲ್ಲಿ ಉಪನಯನವಾಗತ್ತೆ. ಉಪನಯನ ಆದಾಗ ಆ ಕಾನೀನ ಕಾನೀನ ಅಂತನ್ನುವಂತಹ ಹೆಸರು ವೇದವ್ಯಾಸ ದೇವರಿಗೆ. ಯಾಕಂದ್ರೆ ಕನ್ಯಾವಸ್ಥೆಯಲ್ಲಿ ಇರತಕ್ಕಂತಹ ಸತ್ಯವತೀ ದೇವಿಯಿಂದ ಇವರು ಹುಟ್ಟಿದ್ದಕ್ಕಾಗಿ ಕಾನೀನ ಅಂತ ಕರೀತಾರೆ. ವಿಶೇಷವಾಗಿ ವೇದವ್ಯಾಸ ದೇವರು ತಾವು ನೇರ ಅಲ್ಲಿಂದ ಹೊರಟದ್ದೇ ಹೊರಟು ಎಲ್ಲ ಶಾಸ್ತ್ರಗಳನ್ನ ನಿರ್ಣಯವನ್ನು ಮಾಡುವುದಕ್ಕಾಗಿ ಸಕಲ ಶಾಸ್ತ್ರಗಳನ್ನ ನಿರ್ಣಯವನ್ನು ಮಾಡುವಂತಹ ಅತ್ಯದ್ಭುತವಾಗಿರತಕ್ಕಂತಹ ಬ್ರಹ್ಮಸೂತ್ರಗಳನ್ನ ನಿರ್ಮಾಣ, ಮಹಾಭಾರತಾದಿಗಳ ನಿರ್ಮಾಣ, 18 ಪುರಾಣಗಳ ಲೇಖನ, ಜೊತೆಗೆ ವಿಶೇಷವಾಗಿರತಕ್ಕಂತಹ ಇನ್ನೂ ಅನೇಕ ಭಾಗವತಾದಿ ಗ್ರಂಥಗಳ ನಿರೂಪಣೆ, ಹೀಗೆ ಒಂದಲ್ಲ ಒಂದ ಅನೇಕ ವಿಧವಾಗಿರತಕ್ಕಂತಹ ಗ್ರಂಥಗಳನ್ನ ಇದೆಲ್ಲಕ್ಕಿಂತಲೂ ವಿಶೇಷವಾಗಿ ವೇದಗಳ ವಿಭಾಗವನ್ನು ಮಾಡೋದು, ವೇದಗಳ ನ್ಯಾಸ, ವೇದಗಳ ವಿಭಾಗವನ್ನು ಮಾಡಿಕೊಂಡದ್ದಕ್ಕಾಗಿ ವೇದವ್ಯಾಸರು ಅಂತ ಇವರಿಗೆ ಪ್ರಸಿದ್ಧಿಯನ್ನು ಹೊಂದುತ್ತಾರೆ. ಇಂತಹ ಮಹಾನುಭಾವರಾಗಿರತಕ್ಕಂತಹ ಸಾಕ್ಷಾತ್ ವೇದವ್ಯಾಸ ದೇವರು ತಾವು ಹುಟ್ಟುವುದು ಅಷ್ಟೇ ಅಲ್ಲ, ಅವರ ಬಗ್ಗೆ ಹೇಳುತ್ತಾರೆ ವೇದವ್ಯಾಸ ದೇವರು ಕಶ್ಚನ ಋಷಿಹಿ ಅಂತ ಎಷ್ಟೋ ಜನ ತಿಳಿದುಕೊಂಡಿದ್ದಾರೆ. ಸರ್ವಥಾ ಸರ್ವಥಾ ಸಾಕ್ಷಾತ್ ವೇದವ್ಯಾಸ ದೇವರು ಭಗವಾನ್ ನಾರಾಯಣನೇ ಹೊರತು ಸಾಮಾನ್ಯನಾಗಿರತಕ್ಕಂತಹ ಒಬ್ಬ ಋಷಿ ಅಲ್ಲ ಅಂತನ್ನೋದನ್ನ ನಾವು ಮನವರಿಕೆ ಮಾಡಿಕೊಳ್ಳಬೇಕಾಗಿರುವಂತಹದ್ದು. ಯಾಕೆ ಅಂತಂದ್ರೆ ಇದೇ ವೇದವ್ಯಾಸ ದೇವರನ್ನ ಅನೇಕ ಜನರು ಒಬ್ಬ ಸಾಮಾನ್ಯ ಯಾವ ರೀತಿಯಾಗಿ ವಶಿಷ್ಠ ವಿಶ್ವಾಮಿತ್ರಾದಿ ಋಷಿಗಳಿದ್ದಾರೋ ಅದರಂತೆ ಇವರೂ ಒಬ್ಬರು ಅಂತನ್ನುವಂತಹ ಇದರಂದೆ. ಆದ್ದರಿಂದಾಗಿ ಸರ್ವಥಾ ಹಾಗೆ ಇಲ್ಲ. ಯಾಕೆ ಅಂತಂದ್ರೆ ಇವರು ಮಾಡುವಂತ ಅದಕ್ಕೆ ಕಾರಣವನ್ನು ಕೊಡ್ತಾರೆ ಇವರ ದೇವರು. ಯಾಕಂದ್ರೆ ಮಹತ್ವಾತ್ ಭಾರವತ್ವಾಚ್ಚ ಮಹಾಭಾರತ ಮುಚ್ಚತೆ ನಿರುಕ್ತಮಸ್ಯ ಯೋ ವೇದ ಸರ್ವಪಾಪ ಪ್ರಮುಚ್ಯತೆ. ಇಂತಹ ಮಹಾಭಾರತವನ್ನ, ಭಾರಭೂತವಾಗಿರತಕ್ಕಂತಹ ಮಹಾಭಾರತವನ್ನ ಬರೆದಿದ್ದಾರೆ ಅಂದ್ರೆ ಇದನ್ನ ಕೋಹ್ಯನ್ಯ ಪುಂಡರೀಕಾಕ್ಷ ಮಹಾಭಾರತ ಕೃತ್ ಭವೇತ್. ಇಂತಹ ಅತ್ಯದ್ಭುತವಾದ ಮಹಾಭಾರತದ ಗ್ರಂಥವನ್ನ ಬರೆಯಬೇಕು ಅಂದ್ರೆ ನಾರಾಯಣನು ಅಲ್ಲದೆ ಮತ್ತಿನ್ಯಾರಿಂದ ಆಗ್ಲಿಕ್ಕೆ ಸಾಧ್ಯ? ಹಾಗಾದರೆ ಇದನ್ನ ರಚನೆ ಮಾಡಿಕೊಟ್ಟವರು ಯಾರು? ಸಾಕ್ಷಾತ್ ವೇದವ್ಯಾಸ ದೇವರು. ಹಾಗಾದ್ರೆ ಅವರು ಯಾರು? ನಾರಾಯಣ ಅಂತನ್ನುವುದು ಸಿದ್ಧ. ಮಹಾಭಾರತದ ಕರ್ತೃತ್ವದಿಂದಾಗಿ ವೇದವ್ಯಾಸ ದೇವರ ನಾರಾಯಣ ಅಂತನ್ನುವುದು ಸಿದ್ಧ ಮಾಡುತ್ತೆ. ಈ ರೀತಿಯಾಗಿ ವಿಶೇಷವಾಗಿರತಕ್ಕಂಥದ್ದು ಅವರಲ್ಲಿ ವೇದವ್ಯಾಸ ದೇವರು ಅನೇಕ ವಿಧವಾಗಿರತಕ್ಕಂತಹ ಮಹಾಮಹಿಮೆಗಳನ್ನ ತೋರಿಸ್ತಾರೆ, ಇಲ್ಲಂತನ್ನೋದಿಲ್ಲ. ಆರು ಹೇಳ್ತಾರೆ, ತಾವು ಹೋಗ್ತಾ ಇರಬೇಕಾದಾಗ ಒಂದು ಕೀಟ ಕಾಣಿಸುತ್ತೆ. ಕೀಟವನ್ನು ಕೇಳಿದಾಗ ಏನು ನಿನಗೆ? ಆಗ ಎಷ್ಟೋ ಜನರು ದೇವರನ್ನ, ವೇದವ್ಯಾಸ ದೇವರನ್ನ ದೇವರು ಅಂತ ನಂಬದೇ ಇದ್ದದ್ದಕ್ಕಾಗಿ ಏನ್ ಮಾಡಬೇಕು ಅಂತ ಹೇಳಿದಾಗ ಆ ಕೀಟನನ್ನ ಬೇಕಾದ್ರೆ ರಾಜ ಮಾಡಬಲ್ಲೆ ಅಂತ ಹೇಳ್ತಾರೆ. ಕೀಟ ಬಂದು ಕೇಳುತ್ತೆ, ನನ್ನ ರಾಜನಾಗಬೇಕು. ಹಾಗಾದ್ರೆ ವೇದವ್ಯಾಸ ದೇವರು ಹೇಳ್ತಾರೆ, ನೀನು ಈ ದೇಹವನ್ನು ಬಿಡು, ನಾನು ನಿನ್ನ ರಾಜನನ್ನ ಮಾಡ್ತೇನೆ. ಏಹೇ ಇಲ್ಲ, ಇದೇ ದೇಹದಿಂದಲೇ ನಾನು ರಾಜನಾಗಬೇಕು ಅಂತ ಆಸೆಯನ್ನು ಪಟ್ಟಾಗ ವೇದವ್ಯಾಸ ದೇವರು ರಾಜರಾಗ್ತಾರೆ ಅಂತನ್ನುವಂತಹದ್ದು ಹೇಳ್ತಾರೆ. ಅದು ವಿಶೇಷವಾಗಿರತಕ್ಕಂತಹ ಕೀಟ ಬೇರೆ ಯಾರೂ ಅಲ್ಲ, ಅವನು ಹಿಂದಿನ ಜನ್ಮದಲ್ಲಿ ತನ್ನ ಭಕ್ತನೇ ಆಗಿರತಕ್ಕಂತಹ ಒಬ್ಬ ಶೂದ್ರನಾಗಿದ್ದ. ಅವನು ಮಹಾಲೋಭಿ, ಲೋಭದಿಂದಾಗಿ ಕೀಟವನ್ನ ಜನ್ಮವನ್ನು ಹೊಂದಿದ್ದ. ಅಂದ್ರೆ ಇದರಿಂದ ಏನ್ ತಿಳ್ಕೋಬೇಕು ಅಂದ್ರೆ, ಲೋಭಿಯಾಗಿರುವಂತಹ ವ್ಯಕ್ತಿಗೆ ಕೀಟದ ಜನ್ಮ ಬರುತ್ತೆ ಅಂತ ಅನ್ನೋದನ್ನ ನಾವು ತಿಳ್ಕೋಬೇಕು, ಲೋಭಿಯಾಗಿರತಕ್ಕಂತಹ. ಆದ್ದರಿಂದಾಗಿ ಮನುಷ್ಯನಿಗೆ ಸಂಸಾರ ನಡೆಸುವುದಕ್ಕಾಗಿ ಎಷ್ಟು ಅವಶ್ಯಕವೋ ಅಷ್ಟನ್ನ ಅವಶ್ಯವಾಗಿ ಸಂಗ್ರಹವನ್ನು ಮಾಡೋಣ. ಅತಿಯಾದ ಸಂಗ್ರಹ ಅಷ್ಟೇ ಅಲ್ಲದೆ ಎಲ್ಲವೂ ನನಗೇ ಬರಬೇಕು ಅಂತನ್ನುವಂತಹ ವ್ಯಾಮೋಹ, ಅತಿಯಾಗಿರತಕ್ಕಂತಹ ಒಂದು ಲೋಭಿತನ ಏನಿದೆ ನೋಡಿ, ಆ ಲೋಭಿತನ ಏನಾಗತ್ತೆ ಅಂತಂದ್ರೆ ಕೀಟದ ಜನ್ಮವನ್ನು ತಂದು ಕೊಡತ್ತೆ. ಅಂತಹ ಕೀಟ ಜನ್ಮಗ್ರಸ್ತನಾಗಿರತಕ್ಕಂತಹ ವೇದವ್ಯಾಸ ದೇವರ ಅನುಗ್ರಹದಿಂದಲೇನೆ ತಕ್ಷಣದಲ್ಲಿ ರಾಜನಾಗಿ ಹೋದ. ಆಗಲೇನೆ ಎಲ್ಲ ರಾಜರು ತಲೆಬಾಗಿದರು, ವೈಶ್ಯರಂತೆ ಕರವನ್ನು ಸಲ್ಲಿಸಿದರು. ಭಗವಾನ್ ವೇದವ್ಯಾಸ ದೇವರು ಕೀಟ ಹೇಳ್ತಾರೆ, ನಾನು ಹೇಳಿದಂತೆ, ನಾನು ಹೇಳಿದಾಗ ನೀನು ಮುಕ್ತನಾಗ್ತೀಯಾ ಅಂತ ಹೇಳಿದಾಗ ಆ ವೇದವ್ಯಾಸ ದೇವರು ನಿರ್ಮಲವಾಗಿರತಕ್ಕಂತಹ ಮುಂದೆ ಅವನಿಗೆ ದೇಹವನ್ನು ಬಿಟ್ಟು ಉತ್ತಮ ಉತ್ತಮವಾಗಿರತಕ್ಕಂತಹ ಜನ್ಮವನ್ನು ತಾಳಿ ವೇದವ್ಯಾಸ ದೇವರಿಂದಾಗಿ ತತ್ವಜ್ಞಾನವನ್ನು ಪಡೆದು ಭೂಮಿಯನ್ನು ಕೂಡ ಆಳಿ ಶ್ರೇಷ್ಠ ಬ್ರಾಹ್ಮಣ ಜನ್ಮವನ್ನು ಹೊಂದಿ ತತ್ವಜ್ಞಾನವನ್ನು ಕೂಡ ಪಡೆದುಕೊಂಡು ಅವನು ಮುಂದೆ ಉತ್ತಮವಾಗಿರತಕ್ಕಂತಹ ಗತಿಯನ್ನು ಹೊಂದಿದ ಅಂತನ್ನೋದನ್ನು ಹೇಳುತ್ತಾರೆ. ಇಂತಹ ಅತ್ಯದ್ಭುತವಾಗಿರತಕ್ಕಂತಹ ಮಹಿಮೆಗಳನ್ನು ತೋರಿಸೋದು ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾದ ಶ್ರೀಮನ್ನಾರಾಯಣನಿಗೆ ಮಾತ್ರವೇ ಹೊರತು ಬೇರೆ ಯಾರಿಗೂ ಯಾರಿಗೂ ಸರ್ವಥಾ ಸರ್ವಥಾ ಸಾಧ್ಯವೇ ಇಲ್ಲ. ಅಂತಹ ವೇದವ್ಯಾಸ ದೇವರು ಬ್ರಹ್ಮಸೂತ್ರಗಳನ್ನು ಬರೆದರು. ಬ್ರಹ್ಮಸೂತ್ರ ಇದು ವೇದಗಳನ್ನ ಹೇಗೆ ನಿರ್ಣಯ ಮಾಡಬೇಕು ಅಂತನ್ನೋದನ್ನು ತಿಳಿಸಿಕೊಡುವುದಕ್ಕಾಗಿ. ವೇದಗಳು ಸುಳ್ಳು ಹೇಳ್ತಾ ಇಲ್ಲ, ಸತ್ಯವಾದದ್ದನ್ನೇ ಹೇಳ್ತಾ ಇದೆ ಅಂತನ್ನುವುದನ್ನು ಪ್ರತಿಪಾದನೆ ಮಾಡ್ತಾರೆ. ಇದನ್ನ ಬ್ರಹ್ಮಸೂತ್ರಗಳು ಏನ್ ಕೆಲಸವನ್ನ ಮಾಡಿತು ಅಂತನ್ನೋದನ್ನ ವರ್ಣನೆ ಮಾಡ್ಲಿಕ್ಕೆ ನಮ್ಮಿಂದ ಸಾಧ್ಯ ಇಲ್ಲ. ಟೀಕಾಕೃತ್ಪಾದರು ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರೇ ಅದನ್ನು ವರ್ಣನೆಯನ್ನು ಮಾಡಬೇಕಾಗಿರುವಂತಹದ್ದು. ಅಂತಹ ಬ್ರಹ್ಮಸೂತ್ರ ಸರ್ವಶಾಸ್ತ್ರಾರ್ಥ ನಿರ್ಣಯವನ್ನು ಮಾಡಲಿಕ್ಕೆ ವೇದವ್ಯಾಸ ದೇವರು ಅದನ್ನು ಮಾಡಿಟ್ರು. ಮಹಾಭಾರತ ಪ್ರಾರಂಭದಲ್ಲೇ ನಾನು ತಿಳಿಸಿಕೊಟ್ಟದ್ದೆ. ಮಹಾಭಾರತ ವೇದವ್ಯಾಸ ದೇವರು ಬರೆದಿರಿಸಿರುವಂತಹ ಮಹಾಭಾರತ ಇದು 1 ಲಕ್ಷ ಶ್ಲೋಕವಾದದ್ದಲ್ಲ, 60 ಲಕ್ಷ ಶ್ಲೋಕದ ಮಹಾಭಾರತದ ವಿಸ್ತಾರವಾದ ದೊಡ್ಡದಾದ ಅತಿ ಅತೀ ದೊಡ್ಡದಾಗಿರತಕ್ಕಂತಹ ಮಹಾಭಾರತವನ್ನ ಮಹಾನುಭಾವರಾಗಿರತಕ್ಕಂತಹ ವೇದವ್ಯಾಸ ದೇವರೆಲ್ಲರೂ ಕೂಡ ಬರೆದರು ಅಂತನ್ನುವಂತಹ ಮಾತನ್ನು ಹೇಳ್ತಾರೆ. ಹೀಗೆ ವೇದವ್ಯಾಸ ದೇವರ ಸಂಕ್ಷೇಪ, ಅತಿ ಸಂಕ್ಷೇಪವಾಗಿರತಕ್ಕಂತಹ ಚಿಕ್ಕ ಪುಟ್ಟದಾದ ವೃತ್ತಾಂತವನ್ನು ನಾವು ತಿಳಿದುಕೊಂಡು, ಅಷ್ಟೇ ಅಲ್ಲದೇನೆ ವಿಶೇಷವಾಗಿ ಮಹಾಭಾರತದ ಆದಿಪರ್ವದಲ್ಲಿ ಹೇಳ್ತಾ ಇದ್ದಾರೆ. ಏನಂತಂದ್ರೆ, ಈ ಮುಂದೆ ನಿನಗೆ ಹೇಳ್ತೇನೆ ಕೇಳಪ್ಪ, ಕುರು ವಂಶದಲ್ಲಿ ಯಾರ್ಯಾರು ವಂಶದಲ್ಲಿ ಹುಟ್ಟಿ ಬಂದರು ಅಂತನ್ನೋದನ್ನು ಹೇಳ್ತೇನೆ ಕೇಳು. ದಕ್ಷ ಪ್ರಜಾಪತಿ ವೈವಸ್ವತ ಮನು, ಅವನು ವೈವಸ್ವತ ಮನುವಿನ ಮಗ ಭರತ. ಅಲ್ಲಿ ಕುರು ಮತ್ತು ಪುರು, ಅವನಲ್ಲಿ ಅವನ ವಂಶದಲ್ಲೇ ಅಜಮಿಡ ಅಂತನ್ನುವಂತ ಬಂದ. ಆ ಅಜಮಿಡನ ವಂಶದಲ್ಲೇನೆ ಮುಂದೆ ಅನೇಕ ಜನ ಯಯಾತಿ ರಾಜರು, ಪೌರವರವ ಯಾದವರು, ಯಾದವರ ವಂಶದಲ್ಲೇನೆ ಶ್ರೀಕೃಷ್ಣ ಪರಮಾತ್ಮನ ವಂಶ ಬೆಳೆದು ಬಂದಿರತಕ್ಕಂಥದ್ದು. ಇಂತಹ ಪರಮ ಪುಣ್ಯಪ್ರದವಾಗಿರತಕ್ಕಂಥ ಅದು ಅಮೋಘವಾಗಿರತಕ್ಕಂತಹ ಒಂದು ವಂಶ, ಆ ವಂಶ ಅದಾಗಿದೆ ಅಂತನ್ನುವಂತಹ ಮಾತನ್ನ ನಮಗೆ ತಿಳಿಸಿಕೊಡ್ತಾರೆ. ವಿಶೇಷವಾಗಿರತಕ್ಕಂತಹ ಮುಂದೆ ನಮಗೆ ತಿಳಿಸ್ತಾ ಇರುವಂತಹ ಪ್ರಸಂಗದಲ್ಲಿ ಈ ಪುರುವಂಶ ಏನಿದೆ ನೋಡಿ, ವಿಸ್ತಾರವಾಗಿ ಮತ್ತೆ ಮತ್ತೆ ಸಂಪೂರ್ಣವಾಗಿ ಮತ್ತೊಂದು ಬಾರಿ ಎಲ್ಲವನ್ನು ಹೇಳುತ್ತಾರೆ. ಆ ಪುರುವಂಶ ಹೇಳಿ ಆದ ಮೇಲೆ ಜನಮೇಜಯ ಮಹಾರಾಜ ಪ್ರಶ್ನೆಯನ್ನು ಕೇಳ್ತಾ ಇದ್ದಾನೆ. ಏನಂತಂದ್ರೆ, ಪೂಜ್ಯರೇ, ನಮ್ಮ ಪೂರ್ವಿಕರಾಗಿರತಕ್ಕಂತಹ ಪ್ರಜಾಪತಿ ಅರ್ಥಾತ್ ಶ್ರೀಮನ್ ನಾರಾಯಣನಿಂದ 10ನೆಯದವನಾಗಿರತಕ್ಕಂಥವನು ಯಯಾತಿ ಮಹಾರಾಜ. ಯಯಾತಿ ಮಹಾರಾಜನು ಪರಮ ದುರ್ಬಲರಾಗಿರತಕ್ಕಂತಹ ಶುಕ್ರಾಚಾರ್ಯರ ಮಗಳಾದ ದೇವಯಾನಿಯನ್ನು ಹೇಗೆ ಮದುವೆಯಾದ ಅಂತ ಈ ತರಹದ ಪ್ರಶ್ನೆ. ಇನ್ನು ಮುಂದೆ ವಿಸ್ತಾರವಾಗಿರತಕ್ಕಂತಹ ಅತಿ ಅಮೋಘವಾಗಿರತಕ್ಕಂತಹ ಮಹಾಭಾರತದ ಸುಂದರವಾದ ಕಥೆ. ಅದರಲ್ಲಿಯೂ ಕೂಡ ಈ ಯಯಾತಿಯ ಕಥೆಯನ್ನ ಪ್ರಾರಂಭವನ್ನು ಮಾಡ್ತಾರೆ. ಯಯಾತಿಯ ಕಥೆ ಪ್ರಾರಂಭ ಆದರೆ ಹೆಚ್ಚು ಕಡಿಮೆ ಪ್ರಾಯಶಃ ತಿಳಿಸಿಕೊಳ್ಳುವುದಾದರೆ ಯಯಾತಿಯ ಕಥೆಯನ್ನ ಮುಂದೆ 15 ಅಧ್ಯಾಯಗಳವರೆಗೆ ಸವಿಸ್ತಾರವಾಗಿ ಯಯಾತಿಯ ಚರಿತ್ರೆಯನ್ನು ನಮಗೆ ತಿಳಿಸಿಕೊಡ್ತಾರೆ. ಬ್ರಾಹ್ಮಣ ಹೇಳ್ತಾನೆ ಕೇಳು. ಯಯಾತಿರ್ನಾಹುಷೋ ರಾಜ ದೇವರಾಜ ಸಮದ್ಯುತಿ ತಂ ಶಕ್ರ ವೃಷಣೋ ವರ್ಪಣೋ ವವ್ರಾತೆ ವರಮುತ್ತಮಂ. ನಹುಷ ಮಹಾರಾಜನ ಮಗನಾಗಿರತಕ್ಕಂತಹ ಯಯಾತಿ ರಾಜನು ಇಂದ್ರನಿಗೆ ಸಮಾನವಾಗಿರತಕ್ಕಂತಹ ಅತ್ಯದ್ಭುತವಾದ ಮಹಾಪರಾಕ್ರಮಿಯಾಗಿದ್ದನು. ಮತ್ತೆ ಅಷ್ಟೇ ಅಲ್ಲ, ಕಾಂತಿಯಿಂದ ಕೂಡಿಕೊಂಡಿರತಕ್ಕಂಥವನು, ಪರಮಧಾರ್ಮಿಕನಾಗಿದ್ದನು. ಅಷ್ಟೇ ಅಲ್ಲದೇನೆ ಪರಾಕ್ರಮಶೀಲ ಮತ್ತು ಅಷ್ಟೇ ಪರಾಕ್ರಮಶೀಲನಾಗಿದ್ದನು. ಅಂಥವನು ಶುಕ್ರಾಚಾರ್ಯರು ಮತ್ತು ವೃಷಪರ್ವ ಅಂತನ್ನುವಂತಹ ಮತ್ತೊಬ್ಬ ಮಹಾರಾಜ. ಆ ವೃಷಪರ್ವ ಮತ್ತು ಶುಕ್ರಾಚಾರ್ಯರು ಇಬ್ಬರಿಗೂ ಕೂಡ ಅಳೆಯನಾಗಿದ್ದನು. ಅಂದ್ರೆ ಶುಕ್ರಾಚಾರ್ಯರ ಮಗಳಾಗಿರತಕ್ಕಂತಹ ದೇವಯಾನಿಯನ್ನ ತಾನು ಪ್ರೀತಿಸಿ ಮದುವೆಯನ್ನ ಮಾಡಿಕೊಂಡ, ಜೊತೆಗೆ ವೃಷಪರ್ವನ ಮಗಳಾಗಿರತಕ್ಕಂತಹ ಶರ್ಮಿಷ್ಠೆ, ಅವಳನ್ನು ಕೂಡ ತಾನು ಮದುವೆಯನ್ನ ಮಾಡಿಕೊಂಡ ಅಂತನ್ನುವಂತಹದ್ದನ್ನು ನಮಗೆ ತಿಳಿಸಿಕೊಡ್ತಾ ಇದ್ದಾರೆ. ಆ ರೀತಿಯಾಗಿ ಆ ದೇವಯಾನಿ ಮತ್ತು ನಹುಷರ ಪುತ್ರರಾಗಿರತಕ್ಕಂತಹ ಅವರ ಸಂಬಂಧ ಹೇಗಿತ್ತು, ಅವರ ಕುರಿತಾಗಿರತಕ್ಕಂತಹ ಅವರ ಒಡನಾಟಗಳೇನು ಇತ್ಯಾದಿಯಾಗಿ ಮಹಾರಾಜರಾಗಿರತಕ್ಕಂತಹ ವಿಶೇಷ ಜನಮೇಜ ಮಹಾರಾಜರು ಪ್ರಶ್ನೆಯನ್ನು ಮಾಡ್ತಾರೆ. ಆ ಪ್ರಶ್ನೆಯನ್ನ ಮಾಡಿದಾಗ ಅತ್ಯಂತ ಸೊಗಸಾಗಿ ಉತ್ತರವನ್ನು ಕೊಡ್ತಾರೆ, ಇಲ್ಲಂತನ್ನೋದಿಲ್ಲ. ಆ ಉತ್ತರವನ್ನ ನಾಳೆ ತಿಳಿದುಕೊಳ್ಳೋಣ ಅಂತ ಹೇಳ್ತಾ ಇವತ್ತು ನಾಗರ ಪಂಚಮಿ ನಿನ್ನೆ ಕಥೆಯನ್ನ ಕೇಳಿದ್ದೇವೆ, ನಾಗರಾಜರ ಕಥೆಯನ್ನ ನಾವು ಕೇಳಿದ್ದೇವೆ. ಆದರೂ ಕೂಡ ಆ ನಾಗರ ಪಂಚಮಿ ದಿವಸ ನಾಗದೇವರ ವಿಶೇಷವಾದ ಆರಾಧನೆಯನ್ನ ನಾವು ನೀವು ಎಲ್ಲರೂ ಕೂಡ ಇವತ್ತು ಮಾಡಿದ್ದೇವೆ, ಹಾಲೆರೆದಿದ್ದೇವೆ. ಹಾಲು ಎರುವುದು ಅಷ್ಟೇ ಅಲ್ಲದೇನೆ ಆ ನಾಗರಾಜರಿಗೆ ಪ್ರಶ್ನೆಯನ್ನ ಪ್ರಾರ್ಥನೆ ಮಾಡಬೇಕಾಗಿರತಕ್ಕಂಥದ್ದು. ವಿಷ್ಣು ಲೋಕದಲ್ಲಿ, ಬ್ರಹ್ಮಲೋಕದಲ್ಲಿ, ಇಂದ್ರಲೋಕದಲ್ಲಿ, ಸ್ವರ್ಗಲೋಕದಲ್ಲಿ, ದೇವಾದಿ ದೇವತೆಗಳ ಲೋಕದಲ್ಲಿ, ಯಾವ ಲೋಕದಲ್ಲಿ ಆದರೂ ಕೂಡ ಇರತಕ್ಕಂತಹ ನಾಗರಾಜರು ನಮಗೆ ವಿಶೇಷವಾದ ಅನುಗ್ರಹವನ್ನು ಮಾಡಲಿ, ಜ್ಞಾನದ ಸಂತತಿಯನ್ನು ಬೆಳೆಸಲಿ ಹಾಗೂ ವಂಶದ ಸಂತತಿಯನ್ನು ಬೆಳೆಸಲಿ, ಪರಿಶುದ್ಧವಾದ ಜ್ಞಾನವನ್ನು ನಮಗೆ ಕರುಣೆಯನ್ನು ಮಾಡಲಿ ಅಂತನ್ನುವಂತಹ ವಿಶಿಷ್ಟವಾದ ಪ್ರಾರ್ಥನೆ ನಮಗೆ ಇರಬೇಕು ಅಂತನ್ನುವಂತಹದ್ದನ್ನು ನಾವು ತಿಳಿದುಕೊಳ್ತಾ ನಿನ್ನೆ ಅಸ್ತೀಕರ ಕಥೆಯನ್ನು ಕೇಳಿದ್ದೇವೆ. ಇನ್ನೊಬ್ಬರ ಕಥೆಯನ್ನು ಕೂಡ ದೇವಶರ್ಮ ಎನ್ನುವಂತಹ ಬ್ರಾಹ್ಮಣನ ಕಥೆಯನ್ನು ಕೂಡ ಶ್ರವಣವನ್ನು ಮಾಡಿದ್ದೇವೆ. ಆ ಮುಖಾಂತರ ವಿಶೇಷವಾಗಿ ನಾವು ಆ ಕಥೆಗಳನ್ನೆಲ್ಲವನ್ನು ಶ್ರವಣವನ್ನು ಮಾಡ್ತಾ, ಜೊತೆಗೆ ಮನೆಯಲ್ಲಿ ಇರತಕ್ಕಂತಹ ಸ್ತ್ರೀಯರು ನಾಗರ ಚೌತಿಯ ಹಾಡು ಅಂತೂ ಕೂಡ ಇದೆ, ಆ ಹಾಡನ್ನು ಕೂಡ ಇವತ್ತು ಹಾಡಬೇಕಾಗಿರತಕ್ಕಂಥದ್ದು. ಸ್ತ್ರೀಯರು ಮನೆಯಲ್ಲಿ ಅದನ್ನ ವಿಶೇಷವಾಗಿ ನಾಗರಾಜನ ಅನುಗ್ರಹಕ್ಕಾಗಿ ಹಾಡಬೇಕು. ಆ ಹಾಡಿನಲ್ಲಿ ಹೇಳುವ ರೋಚಕವಾದ ಕಥೆ, ಅಣ್ಣ ತಂಗಿಯರು ಇರ್ತಾರೆ, ನಾಗರ ಚೌತಿಯ ಪೂಜೆ, ಆ ಪೂಜೆಯನ್ನು ಮಾಡ್ತಾ ಇರತಕ್ಕಂತಹ ಸಂದರ್ಭ, ಅದಕ್ಕಾಗಿ ಅಣ್ಣನಾದವನು ತಂಗಿಯ ಪೂಜೆಗಾಗಿ ಹೂವುಗಳನ್ನ ತೆಗೆದುಕೊಂಡು ಬರಬೇಕು ಅಂತ ಕೇದಿಗೆ ವನಕ್ಕೆ ಹೋಗ್ತಾನೆ. ಕೇದಿಗೆಯನ್ನ ತರಲು ಕೈಯನ್ನ ಚಾಚಿ ಕೇದಿಗೆ ಗಿಡಕ್ಕೆ ಕೈ ಹಾಕಿದಾಗ ಅಲ್ಲಿರುವ ಒಂದು ಸರ್ಪ ಕಚ್ಚಿ ಸತ್ತು ಬೀಳುತ್ತದೆ. ಆಗ ಅಣ್ಣ ಇನ್ನೂ ಬರ್ಲಿಲ್ಲ ಅಂತ ಚಿಂತಾಕ್ರಾಂತನಾದಾಗ ಆ ಸಂದರ್ಭದಲ್ಲಿ ಅವನು ಬಂದು ವನಕ್ಕೆ ಬಂದು ನೋಡ್ತಾಳೆ, ಅಲ್ಲಿ ದೇಹ ಮೃತಪಟ್ಟು ಬಿಟ್ಟಿದೆ. ಆಗ ಬಹಳ ವಿಶಿಷ್ಟವಾದ ಸ್ತೋತ್ರವನ್ನು ಮಾಡಿ ತಾನು ದುಃಖಪಟ್ಟು ಸ್ತೋತ್ರವನ್ನು ಮಾಡಿ ನನ್ನ ಅಣ್ಣನ ವಂಶ ಬೆಳೆಯಬೇಕು, ಉಳಿಯಬೇಕು ಅಂತ ಅನ್ನೋದನ್ನ ನಾಗರಾಜನಿಗೆ ಪ್ರಾರ್ಥನೆ ಮಾಡಿದಾಗ ಮತ್ತೆ ದೈವ ಅನುಗ್ರಹದಿಂದಾಗಿ ಅವನು ಬದುಕಿ ಬರ್ತಾನೆ. ಬದುಕಿ ಬಂದ ಕ್ಷಣಕ್ಕೇನೆ ವಿಶೇಷವಾಗಿ ಅವನು ಮತ್ತೆ ಆ ಕೇದಿಗೆಯನ್ನ ತಂದುಕೊಂಡು ಅವರು ಮತ್ತೆ ನಾಗರಾಜನನ್ನ ಪೂಜೆಯನ್ನು ಮಾಡಿ ವಿಶಿಷ್ಟವಾದ ಅನುಗ್ರಹವನ್ನ ಆದ ಅಕ್ಕ ಅಣ್ಣ ತಂಗಿಯರು ಪಡಿತಾರೆ ಅಂತನ್ನುವುದನ್ನ ಹಾಡಿನ ಕಥೆಯನ್ನು ನಾವು ಕೇಳ್ತೇವೆ. ಅಂತೂ ಇಂತೂ ನಾವು ಪುರಾಣದ ಕಥೆ ಇರಬಹುದು, ಸಂಪ್ರದಾಯದ ಕಥೆ ಇರಬಹುದು, ಅಥವಾ ವೈಜ್ಞಾನಿಕದ ಹಿನ್ನೆಲೆ ಇರಬಹುದು, ಅಂತೂ ಇಂತೂ ಇದು ಮನೆಯ ಅಣ್ಣ ತಂಗಿಯರು ಸೇರಿಕೊಂಡು ಮಾಡುವಂತಹ, ಆ ಮನೆಯಲ್ಲಿರತಕ್ಕಂತಹ ಅಕ್ಕ ತಂಗಿಯರು ತನ್ನ ಅಣ್ಣ ತಮ್ಮಂದರಿಗೆ ವಿಶೇಷವಾಗಿರುವಂತಹ ಅಭಿವೃದ್ಧಿಯಾಗಲಿ, ಐಶ್ವರ್ಯ ಸಿಗಲಿ ಅಂತ ಹಾರೈಸುವಂತಹ ಇದೊಂದು ಹಬ್ಬ ಅಂತ ತಿಳಿದುಕೊಳ್ತಾ, ವಿಶೇಷವಾಗಿ ಆ ನಾಗರಾಜರು ನಮಗೆ ಅನುಗ್ರಹವನ್ನು ಮಾಡಬೇಕು. ಈ ಸಮಗ್ರವಾಗಿರತಕ್ಕಂತಹ ಮಹಾಭಾರತವನ್ನ ಕೇಳುವಂತಹ ಸುಯೋಗ ಒದಗಿಸಿ ಸ್ಪಷ್ಟವಾದ ಜ್ಞಾನ, ಅತ್ಯಂತ ಶುದ್ಧವಾದ ಜ್ಞಾನವನ್ನು ಕೂಡ ನಮಗೆ ಕರುಣೆಯನ್ನು ಮಾಡಬೇಕು ಅಂತ ನಾಗರಾಜರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ನಾಳಿನಿಂದ ಯಯಾತಿ ಮಹಾರಾಜರ ಕಥೆ ಪ್ರಾರಂಭ ಆಗತ್ತೆ. ಅನೇನ ಭಾವಿ ಯತ್ ಪುಣ್ಯಂ ಅವಾಪ್ನೋತು ಗುರುರ್ಮಮ. ಶ್ರೀಕೃಷ್ಣಾರ್ಪಣಮಸ್ತು.